ಇನ್ನು ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ದರ್ಶನ್ ಅಂಡ್ ಗ್ಯಾಂಗ್ನಿಂದ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ಇವತ್ತು ಕೋರ್ಟ್ಗೆ ಆರೋಪಿ ದರ್ಶನ್ ಹಾಜರಾಗ್ತಾ ಇದ್ದಾರೆ. pavithra gowda ಸೇರಿದಂತೆ ಹದಿನೇಳು ಆರೋಪಿಗಳು ಕೋರ್ಟ್ಗೆ ಹಾಜರಾಗ್ತಾ ಇದ್ದಾರೆ. ಟ್ರಯಲ್ ಫಿಕ್ಸ್ ಆಗುವ ಮುನ್ನ ಒಂದು ಕಡೆ ಹಿಯರಿಂಗ್ ನಡೆಯುತ್ತೆ. ಕಳೆದ ಬಾರಿ ಆರೋಪಿ ನಟ ದರ್ಶನ್ ಕೋರ್ಟ್ಗೆ ಗೈರಾಗಿದ್ದರು. ಆರೋಪಿ ದರ್ಶನ್ ಗೈರಿಗೆ ನ್ಯಾಯಾಲಯವೇ ಗರಂ ಆಗಿತ್ತು. ಇವತ್ತು ಸಿವಿಲ್ ಕೋರ್ಟ್ನಲ್ಲಿ ವಿಚಾರಣೆ ನಡೆಯುತ್ತೆ. ಬಹುತೇಕ ಎಲ್ಲ ಆರೋಪಿಗಳು ಸಹ ಕೋರ್ಟ್ಗೆ ಹಾಜರಾಗಲೇಬೇಕಾಗಿದೆ. ಕೋರ್ಟ್ನ ಕಟ್ಟಪ್ಪಣೆ ಇದು. ಈ ಹಿಂದೆ ದರ್ಶನ್ ಬೇರೆನೇ ಕಾರಣಗಳನ್ನ ಕೊಟ್ಟಿದ್ರು. ಹಾಗಾಗಿ ಕೋರ್ಟ್ ಸಹಜವಾಗಿ ಗರಂ ಆಗಿತ್ತು. ಬೇರೆ ಬೇರೆ ಕೆಲಸ ಕಾರ್ಯಗಳಿಗೆ ನಿಮ್ಗೆ ಟೈಮ್ ಇದೆ, ಕೋರ್ಟ್ ಕಲಾಪಕ್ಕೆ ಬರೋಕ್ಕೆ ಟೈಮ್ ಇಲ್ವಾ ಅನ್ನುವಂಥ ಒಂದು ಸೂಚನೆ ಕೂಡ ಕೊಟ್ಟಿತ್ತು ಕೋರ್ಟು. ಹಾಗಾಗಿ ಇವತ್ತು ನಟ ದರ್ಶನ್ ಸೇರಿದಂತೆ pavithra gowda, ಇದರಲ್ಲಿ pavithra gowda ಸೇರಿದಂತೆ ಒಟ್ಟು ಹದಿನೇಳು ಜನ ಯಾರ್ಯಾರೆಲ್ಲ ಆರೋಪಿಗಳಿದ್ರಲ್ಲ ಎಲ್ಲರೂ ಕೂಡ ಇವತ್ತು ಕೋರ್ಟಿಗೆ ಹಾಜರಾಗ್ತಾರೆ, ವಿಚಾರಣೆ ಮಾಡ್ತಾರೆ. ಒಂದು ಕಡೆ ಬೆಂಗಳೂರು ಪೊಲೀಸ್ನವ್ರು ಕೂಡ ಸುಪ್ರೀಂ ಕೋರ್ಟ್ ಮೆಟ್ಟಿಲೇರಿ ಇರೋದ್ರಿಂದ ಈ ಕೇಸು ಈಗ ಸದ್ಯಕ್ಕೆ ನಿಲ್ಲುವ ಯಾವ ಲಕ್ಷಣವೂ ಕೂಡ ಕಂಡು ಬರ್ತಾ ಇಲ್ಲ. ಒಂದು ಕಡೆ ಪರಪ್ಪನ ಅಗ್ರಹಾರ ಜೈಲಿ ಜೈಲಲ್ಲಿದ್ದರು. ಆ ಸಂದರ್ಭದಲ್ಲಿ ಅವರು ಐಷಾರಾಮಿ ಜೀವನ ಮಾಡ್ತಾರೆ ಅಂತ ಅವ್ರನ್ನ ಬಳ್ಳಾರಿ ಜೈಲಿಗೆ ಹಾಕಿದ್ರು. ಬಳ್ಳಾರಿ ಜೈಲಿನಿಂದ ಬಳ್ಳಾರಿ ಜೈಲಲ್ಲಿ ಇದ್ದಂಥ ಸಂದರ್ಭದಲ್ಲೇ ಸರ್ಜರಿ ಆಗಬೇಕು ಅನ್ನುವಂಥ ಮಾಹಿತಿ ಬಂತು. ಸರ್ಜರಿಗೋಸ್ಕರ ಅವರಿಗೆ ಕೋರ್ಟು ಬಿಡುಗಡೆಯನ್ನು ಮಾಡಿತ್ತು, ಅಂದರೆ ಮಧ್ಯಂತರ ಜಾಮೀನನ್ನು ಕೊಟ್ಟಿತ್ತು. ಅದಾದಮೇಲೆ ಸರ್ಜರಿನೂ ಮಾಡಿಸ್ಕೊಳ್ಳಿಲ್ಲ ಅವರು. ಅದಾದಮೇಲೆ ಅವರಿಗೆ ಜಾಮೀನು ಸಿಕ್ಕಿದೆ. ಆ ಜಾಮೀನು ಸಂಬಂಧಪಟ್ಟ ಹಾಗೆ ಈಗ ಪ್ರಶ್ನೆ ಮಾಡಿ ಪೊಲೀಸ್ನವರು ಸುಪ್ರೀಂ ಕೋರ್ಟ್ ಮೆಟ್ಟಿಲೇರಿದ್ರು. ಈಗ ಆ ಕೇಸು ಈಗ ಮುಂದುವರಿತಾ ಇದೆ. ದರ್ಶನ್ ಸೇರಿದಂತೆ ಹದಿನೇಳು ಜನ ಆರೋಪಿಗಳಿಗೂ ಕೂಡ ಮತ್ತೆ ಸಂಕಷ್ಟ ಫಿಕ್ಸ್ ಆಗುತ್ತಾ ಅನ್ನುವಂಥ ಅನುಮಾನವೂ ಇಲ್ಲಿ ವ್ಯಕ್ತವಾಗ್ತಾ ಇದೆ.